ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನು ಸ್ವೀಟ್ ಪಟೋಟದಿಂದ ಹೋಳಿಗೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಈ ಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಯಾರು ಇದು ಪಟೋಟ ಒಬ್ಬಟ್ಟು ಅಂತ ಹೇಳಲ್ಲ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು, ಒಂದು ಸಲ ಖಂಡಿತ ಇಷ್ಟ ಆಗುತ್ತೆ. ಮಕ್ಳಿಗೂ ಒಂಥರ ವೆರೈಟಿ ಡಿಫ್ರೆಂಟಾಗಿರುತ್ತಲ್ಲ, ಸೊ ಹಂಗಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ, ಯಾವುದಾದ್ರೂ ಫೆಸ್ಟಿವಲ್ಲು ಇಲ್ಲ ಫಂಕ್ಷನ್ ಇದ್ದಾಗ ಮನೇಲಿ ಒಂದು ಸಲ ಟ್ರೈ ಮಾಡಿ. ಬೆಲ್ಲ, ಇದು ಸ್ವೀಟ್ ಪಟೋಟ ನಾನು ಬೇಯಿಸಿ ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೀನಿ. ತುಪ್ಪ, ಏಲಕ್ಕಿ. ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇದು ಸ್ವೀಟ್ ಪಟೋಟ ಗೆಣಸನ್ನ ಒಂದು ಪಾ ಒಂದಕ್ಕೆ ಇದನ್ನು ಹಾಕೊಂಡಿದ್ದೀನಿ. ಈ ಥರ ಕೈಯಲ್ಲೇ ಚೆನ್ನಾಗಿ, ತುಂಬ ಸಾಫ್ಟಾಗಿ ಬೇಯ್ಸೋಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿ ಇರಬೇಕು. ತುಂಬ ಮೆತ್ತಗೆ ಬೇಯಿಸಿದ್ರೆ ಅದು ಒಬ್ಬಟ್ಟು ಥರ ಬರಲ್ಲ. ನೋಡಿ, ಪಟೋಟ, ಸ್ವೀಟ್ ಪಟೋಟ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಹಿಡಿಯ ನೋಡಿ, ಈ ಥರ ಉಂಡೆ ಕಟ್ಬೋದು. ಈಗ ಬೆಲ್ಲ ಸೇರಿಸ್ಕೊಂತಿದ್ದೀನಿ. ಇದು ಪುಡಿ ಬೆಲ್ಲ ನಾನು ಕುಟ್ಟಿಟ್ಕೊಂಡಿದ್ದೆ. ನಿಮಗೆ ಇದು ಸ್ವೀಟ್ ಇರುತ್ತಲ್ಲ ಬೆಲ್ಲ, ಪಟೋಟ ಬೆಲ್ಲ ನೋಡ್ಬಿಟ್ಟು ಹಾಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ ಅಂದ್ಬಿಟ್ಟು. ಸ್ವಲ್ಪ ಏಲಕ್ಕಿ ಪೌಡ್ರು. ಇಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡ್ಕೊತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಇದು ಸೈಡಲ್ಲಿ ಇಡೋಣ, ಕಣ್ಕ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತೀನಿ, ಡೀಪ್ ಫ್ರಿಜ್ಜಲ್ಲಿ ಇಡ್ತೀನಿ. ಸ್ವಲ್ಪ ಗಟ್ಟಿ ಆಗುತ್ತೆ, ಯಾಕೆಂದರೆ ಬೆಲ್ಲ ಹಾಕೊಂಡಾದ್ಮೇಲೆ, ಬೆಲ್ಲ ನಾವು ಸ್ವೀಟ್ ಪೊಟ್ಯಾಟೊ ಕಲಸಾದ್ಮೇಲೆ ಸ್ವಲ್ಪ ನೀರು ಥರ ಆಗುತ್ತೆ. ಹಂಗಾಗಿ ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊತೀನಿ ಒಂದು ಹಾಫ್ ಆನ್ ಅವರು. ಮೈದಾ ಒಂದು ಒಂದು ಕಪ್ ತಗೊಂಡಿದ್ದೀನಿ. ಚಿರೋಟಿ ರವೆ, ಬಾಂಬೆ ರವೆ ಅಂತಾರಲ್ಲ ಅದಿದು, ಎಣ್ಣೆ, ಅರಿಶಿನ. ಮೊದಲು ಕಣ್ಕ ರೆಡಿ ಮಾಡಿ ಇಟ್ಕೊಳ್ಳೋಣ. ಬೌಲ್ಗೆ ಗೋಧಿ ಹಿಟ್ಟು, ರವೆ. ನಿಮಗೆ ಗೋಧಿ ಹಿಟ್ಟು ಬೇಡ ಅಂದರೆ ಮೈದಾನೇ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ, ಒಂದೆರಡು ಸ್ಪೂನಷ್ಟು ಎಣ್ಣೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಈಗ ಸ್ವಲ್ಪ ಸ್ವಲ್ಪನೇ ವಾಟ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಒಬ್ಬಟ್ಟು ಮೈದಾ ಹೇಗೆ ರೆಡಿ ಮಾಡ್ಕೊತೀವೋ ಅದೇ ರೀತಿ ರೆಡಿ ಮಾಡ್ಕೊಳ್ಳಿ. ಜಾಸ್ತಿ ಒಂದೇ ಸಲ ವಾಟ್ರ್ ಹಾಕೋಣದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಇದು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ನೆನ್ಕೊಳಕ್ಕೆ ಬಿಡೋಣ ಇದನ್ನು. ಇದು ಚೆನ್ನಾಗಿ ನೆನ್ಕೊಂಡ್ಲಿ, ಇದು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಈಗ ನಾವು ಹೂರ್ಣ ರೆಡಿ ಮಾಡ್ಕೊಳ್ಳೋಣ, ಹೇಗೆ ಅಂತ ನೋಡೋಣ ಬನ್ನಿ. ಹಾಫ್ ಆನ್ ಅವರು ನಾನು ಡೀಪ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈ ಥರ ಎಷ್ಟು ಗಟ್ಟಿ ಬಂದಿದೆ ಅಂತ.
ನಿಮಗೆ ಆ ಥರ ಗಟ್ಟಿ ಬಂದಿಲ್ಲ ಅಂದರೆ ನೀವು ಪಾಕದಲ್ಲೂ ಬೇಕಾದ್ರೆ ಮಾಡ್ಕೊಬೋದು. ಬಟ್ ಇದು ನೀವು ಪೊಟ್ಯಾಟೊ ಬೇಯಿಸ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಮೆತ್ತಗೆ ಸಾಫ್ಟಾಗಿ ಏನಾರ ನೀವು ಇದು ಮಾಡ್ಕೊಂಡ್ರೆ, ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಮೆತ್ತಗಾಗೋಗುತ್ತೆ, ಆಮೇಲೆ ಒಬ್ಬಟ್ಟು ಮಾಡೋಕ್ಕೆ ಬರೋಲ್ಲ. ಸ್ವಲ್ಪ ಗಟ್ಟಿನೇ ಬೇಯಿಸ್ಕೊಬೇಕು. ನೋಡಿ, ಈ ಥರ ನಾನು ಉಂಡೆಗಳು ಮಾಡ್ಕೊಂಡು ಎಲ್ಲನೂ ಇದೇ ಥರ ಉಂಡೆಗಳು ಮಾಡ್ಕೊಂತ ಇಟ್ಕೊತೀನಿ. ನೋಡಿ, ಈ ಥರ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ನೆನೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಒಬ್ಬಟ್ಟಿಂದು ಇದು ಪ್ಯಾಟ್ರನ್ನು, ಇದನ್ನು ಸ್ವಲ್ಪ ನೆನೆಯಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ ನೋಡಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇಷ್ಟು ದಪ್ಪ ಹಿಟ್ಟು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಒಂದು ಬಟರ್ ಪೇಪರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ಒಂದು ಕವರ್ ಆದರೂ ತಗೊಳ್ಳಿ. ನಿಮ್ಗೆ ಎಷ್ಟು ಅಗಲ ಬೇಕೋ ನೋಡಿ ಅಷ್ಟು ಅಗಲ ಇದು ಮಾಡ್ಕೊಳ್ಳಿ. ನೋಡಿ, ಇಷ್ಟ ಇಷ್ಟಪ್ಪ ಆಗಿದೆ. ಸ್ವಲ್ಪ ಎಣ್ಣೆ ಹಾಕೊಂಡು ನಾವು ಒಬ್ಬಟ್ಟು ಹೇಗೆ ತಟ್ಕೊತೀವೋ ಅದೇ ರೀತಿ ತಟ್ಕೊಳೋದು. ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನನಗೆಲ್ಲ ಉಂಡೆಗಳನ್ನ ಇದೇ ರೀತಿ ಮಾಡ್ಕೊತೀನಿ. ನೋಡಿ, ಎಲ್ಲನೂ ಇದೇ ಥರ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ತಟ್ಕೊಂಡಿದ್ದೀನಿ, ಲಟ್ಟಿಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕೋ ನೋಡಿ ಅಷ್ಟು ಅಗಲ ನೀವು ಲಟ್ಟಿಸ್ಕೊಳ್ಳಿ.
ಸ್ಟವ್ ಹಚ್ಕೊಂಡು ಒಂದು ಪ್ಯಾ ಇದನ್ನ ಇಟ್ಕೊಂಡು ಹೆಂಚು ಇಟ್ಕೊಂಡಿದ್ದೀನಿ. ಇವಾಗ ಹಾಕಂತ ಇದ್ದೀನಿ ನಾನು.
ಕವರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು, ಕವರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ಬಟರ್ ಪೇಪರ್ ಇರುತ್ತಲ್ಲ ಅದಾದರೂ ತಗೊಳ್ಳಿ. ಈಗ ನಾವು ಎಣ್ಣೆ ಪ್ಯಾಕೆಟು ಅದು ಇದು ತಗೊಂಬರ್ತೀವಲ್ಲ, ಆ ಥರ ಪ್ಯಾಕೆಟ್ ಇದ್ರಾದರೂ ಓಕೆ. ನೋಡಿ, ಒಂದು ಕಡೆ ಆಗಿದೆ, ನಾನು ತಿರುವಾಕಂತ ಇದ್ದೀನಿ. ಸೇಮ್ ಒಬ್ಬಟ್ಟು ಹೇಗಿರುತ್ತೋ ಅದೇ ಥರ ಇರುತ್ತೆ. ಇದು ಯಾರು ಪೊಟೊಟ ಸ್ವೀಟ್ ಪೊಟ್ಯಾಟೊ ಒಬ್ಬಟ್ಟು ಅಂತ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾವುದಾದ್ರೂ ಫೆಸ್ಟಿವಲ್ಲು ಅಥವಾ ಏನಾದರೂ ಫಂಕ್ಷನ್ ಇದ್ದಾಗ ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಇನ್ನೂ ಒಂದು ಹಾಕ್ಕೊತ ಇದ್ದೀನಿ ನಾನು.